ಹಾವಿನಾಳ ಚಂದ್ರಾಮ ಮುತ್ಯಾರ ಪ್ರೀತಿಯ ಶಿಷ್ಯ ಸೊನ್ಯಾಳ ಹಣಮಂತಗೌಡರ ಡೊಳ್ಳಿನ ಪದಗಳು ಹಾಗೂ ಅವರ ನುಡುಮುತ್ತು ಕೇಳಿ ಕೇಳುಗರಲ್ಲಿ ಅಣ್ಣ ತಮ್ಮರ ಜಗಳ, ಅತ್ತೆ ಸೊಸೆ ಜಗಳ, ಜಾತ್ರೆ ನಡೆಸುವ ಕಮಿಟಿಗಳ ಜಗಳ, ಹಾಡುವ ಕಲಾವಿದರಲ್ಲಿನ ಕಲಹ, ಹಾಡು ಕೇಳುವ ಕಲಾವಿದರು ಮಾಡುವ ಗಲಾಟೆ ಹೀಗೆ ಎಷ್ಟೋ ವಿಷಯಗಳು ಹಲವರಲ್ಲಿ ಬದಲಾವಣೆ ಮಾಡಿರುತ್ತವೆ. ಡೊಳ್ಳಿನ ಪದಗಳು ಕೇಳಿದವರು ಇವರ ಮಾತು ಕೇಳಿ ಎಷ್ಟೋ ಜನ ಡೊಳ್ಳಿನ ಪದಗಳ ಅಭಿಮಾನಿಗಳಾಗಿದ್ದಾರೆ. ಇವರ ಕೀರ್ತಿ ನೋಡಿ ಹಲವು ಹೊಸ ಡೊಳ್ಳಿನ ಕಲಾವಿದರಾಗಿದ್ದಾರೆ. ಡೊಳ್ಳಿನ ಕಲಾವಿದರಲ್ಲಿ ಹಾಡುವ ವಿಷಯದಲ್ಲಿ ಭೇದ ಬಂದಾಗ ನಯವಾಗಿ ತಿರಸ್ಕರಿಸಿ ಹಲವರಿಗೆ ಮಾದರಿಯಾಗಿದ್ದರು. ನಾನು ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ರಿಂದ ಮೂವತ್ತೆರಡು ವರ್ಷ ಇಲ್ಲಿನ ವರೆಗೆ ಗೌಡರ ಪದಗಳು, ಕಥೆಗಳು ಕೇಳುತ್ತಾ ಬೆಳೆದವನು. ನಾನು ಬಾಲ್ಯದಲ್ಲಿ ಇದ್ದಾಗ ಚಂದ್ರಾಮ ಮುತ್ಯಾರು ಮಾಡಿರುವ ಹೊಸ ಪದಗಳನ್ನ ನಮ್ಮಿಂದ ಬರೆಯಿಸಿ ಮೊದಲಿಗೆ ಪೋಸ್ಟ್ ಮೂಲಕ ಸೊನ್ಯಾಳಕ್ಕೆ ಪ್ರೀತಿಯಿಂದ ಕಳುಹಿಸುತ್ತಿದ್ದರು. ಅದೇ ರೀತಿ ಗೌಡರು ಮಾಡಿದ ಹೊಸ ಪದಗಳನ್ನ ಮಾಡಿ ಪೋಸ್ಟ್ ಮೊಲಕ ಹಾವಿನಾಳಕ್ಕೆ ಕಳುಹಿಸಿ ಇದರಲ್ಲಿ ತಪ್ಪು ಇದ್ದರೆ ಸರಿ ಮಾಡಿ ಮರಳಿ ತಿಳಿಸಿರಿ ಎಂದು ಗುರು ಶಿಷ್ಯರ ಪತ್ರ ವ್ಯವಹಾರದಲ್ಲಿ ನನ್ನ ಅಳಿಲು ಸೇವೆ, ಇನ್ನೂ ಮುಂದೆ ಗುರು ಶಿಷ್ಯರ ನೆನಪು ಮಾತ್ರ. ಪುಷ್.